ನಮಸ್ಕಾರ, welcome to YOYO TV Kannada. karnataka ದಲ್ಲಿ ಆರಂಭದಲ್ಲೇ ನೂತನ ರಾಜ್ಯಾಧ್ಯಕ್ಷರಿಗೆ ಹಾಗೂ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರ ಆಯ್ಕೆಗೆ ಬಂಡಾಯದ ಬಾವುಟ ತೋರಿದ್ದ ಬಿಜೆಪಿಯ ಶಾಸಕರು ಈಗ ತಣ್ಣಗಾಗಿದ್ದಾರೆ. ಕೇವಲ ತಣ್ಣಗಾಗಿದ್ದು ಮಾತ್ರವಲ್ಲ, ಮರಿ ರಾಜಾಹುಲಿಯ ಆಡಳಿತಕ್ಕೂ ಕೂಡ ಹೊಂದಿಕೊಳ್ಳುವ ಯತ್ನದಲ್ಲಿದ್ದಾರೆ. ಅದರಲ್ಲೂ ಸದಾ bs yediyurappa ಅವರ ಕುಟುಂಬದ ವಿರುದ್ಧ ಕಿಡಿಕಾರುತ್ತಲೇ ಬಂದಿದ್ದ basangouda patil yatnal ಕೂಡ ಸೈಲೆಂಟ್ ಆಗಿದ್ದು, BY Vijayendra ತಂದೆಯಂತೆ ಮತ್ತೊಮ್ಮೆ ಪಕ್ಷದ ಮೇಲೆ ಹಿಡಿತ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. basangouda patil yatnal ಸೇರಿದಂತೆ ಹಲವು ಬಿಜೆಪಿಯ ನಾಯಕರು ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಪಟ್ಟಕ್ಕೇರುತ್ತಿದ್ದಂತೆ ಸಹಜವಾಗಿಯೇ ಕೆರಳಿ ಕೆಂಡವಾಗಿದ್ದರು. ಮತ್ತೊಮ್ಮೆ bs yediyurappa ಕುಟುಂಬಕ್ಕೆ ಮಣೆ ಹಾಕಿದ್ದು, ಪಕ್ಷ ಮತ್ತೆ bs yediyurappa ನಿಯಂತ್ರಣಕ್ಕೆ ಬಂದಿದ್ದು, ಬಿಜೆಪಿಯ ನಾಯಕರಿಗೆ ಹೋಲಿಸಿದರೆ ತೀರಾ ಎಳೆಯ ರಾಜಕಾರಣಿ ಎನಿಸುವ ವಿಜಯೇಂದ್ರ ಅವರಿಗೆ ಪಟ್ಟ ಕಟ್ಟಿದ್ದು ಬಿಜೆಪಿ ನಾಯಕರು. ಇಡೀ ತಲೆಗಳು ಮುನಿಸಿಕೊಳ್ಳಲು ಹಲವು ಕಾರಣಗಳಿದ್ದವು. ಅದರಲ್ಲೂ ಇತ್ತೀಚೆಗೆ ಬಹಿರಂಗವಾಗಿಯೇ ಅಸಮಾಧಾನ ತೋಡಿಕೊಂಡಿದ್ದ basangouda patil yatnal ಸಿಡಿ ತೋರಿಸಿ ಬ್ಲಾಕ್ ಮೇಲ್ ಮಾಡಿ ಅಧಿಕಾರ ಪಡೆದಿದ್ದಾರೆ ಎಂದೆಲ್ಲ ಬಡಬಡಿಸಿದರು. ಅಷ್ಟೇ ಅಲ್ಲ, ಹೈಕಮಾಂಡ್ ಭೇಟಿ ಮಾಡಿ ರಾಜ್ಯದಲ್ಲಿ ನಡೆಯುತ್ತಿರೋ ವಿದ್ಯಮಾನಗಳನ್ನು ಅವರ ಗಮನಕ್ಕೆ ತಂದು ವಿಜಯೇಂದ್ರ ದರ್ಬಾರಿಗೆ ಕಡಿವಾಣ ಹಾಕೋದಾಗಿಯೂ ಕೂಡ ಹೇಳಿಕೊಂಡಿದ್ದರು. ಆದರೆ BY Vijayendra ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಬಳಿಕ ಮೊದಲ ಬಾರಿಗೆ ಹೈಕಮಾಂಡ್ ಭೇಟಿಗೆ ತೆರಳಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra high command ಜೊತೆ ಸ್ಪಷ್ಟವಾಗಿ ಮಾತುಕತೆ ನಡೆಸಿದ್ದಾರೆ. ರಾಜ್ಯದಲ್ಲಿ ಪಕ್ಷದ ಸ್ಥಿತಿ, ಹಿರಿಯರ ನಡೆ ಹಾಗೂ ಅಸಮಾಧಾನದ ಬಗ್ಗೆ ಎಳೆ ಎಳೆಯಾಗಿ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರಂತೆ. ಮುಂಬರುವ ಲೋಕಸಭಾ ಚುನಾವಣೆಯ ಸವಾಲುಗಳು, ಗ್ಯಾರಂಟಿಗಳಿಂದ ಪಕ್ಷಕ್ಕಾಗಿರುವ ನಷ್ಟ, ವೋಟ್ ಬ್ಯಾಂಕ್ಗಳು ಚದರಿರೋದು, ಹಿರಿಯ ನಾಯಕರ ಲೂಸ್ ಟಾಕ್ಗಳಿಂದ ಪಕ್ಷಕ್ಕಾಗುತ್ತಿರುವ ಮುಜುಗರ, ಬಿಜೆಪಿಯ ಹಿರಿಯ ನಾಯಕರೇ ಬಾಯಿಗೆ ಬಂದಂತೆ ಮಾತಾಡ್ತಿರೋದ್ರಿಂದ ಕಾರ್ಯಕರ್ತರ ಉತ್ಸಾಹ ಕುಂದುತ್ತಿರುವುದು, ಹೀಗೆ ಎಲ್ಲ ಮಾಹಿತಿಗಳನ್ನು ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ BY Vijayendra. ಇದರಿಂದ ಎಚ್ಚೆತ್ತ BJP high command V Somanna, Basanagouda Patil Yatnal, Arvind Bellad ಸೇರಿದಂತೆ ಹಲವು ಬಿಜೆಪಿಯ ಅಸಮಾಧಾನಿತ ನಾಯಕರಿಗೆ ಖಡಕ್ ಆಗಿ ವಾರ್ನಿಂಗ್ ನೀಡಿದ್ದು, ಪಕ್ಷದ ಅಸಮಾಧಾನಗಳನ್ನು ಸಾರ್ವಜನಿಕ ಚರ್ಚಾ ವಿಷಯವಾಗಿಸದಂತೆ ಸೂಚನೆ ನೀಡಿದೆ ಎನ್ನಲಾಗಿದೆ. ಈಗಾಗಲೇ ವಿಧಾನಸಭೆ ಚುನಾವಣೆ ಸೋತಿದ್ದೀರಿ, ಲೋಕಸಭಾ ಚುನಾವಣೆ ಕಣ್ಣ ಮುಂದಿದೆ, 28 ಕ್ಷೇತ್ರಗಳನ್ನು ಗೆಲ್ಲುವ ಸವಾಲಿದೆ, ಅದರ ಕಡೆ ಗಮನ ಕೊಡಿ. ರಾಜ್ಯಾಧ್ಯಕ್ಷರು ಹಾಗೂ ವಿರೋಧ ಪಕ್ಷದ ನಾಯಕರ ಕೈ ಬಲಪಡಿಸಿ ಚುನಾವಣೆ ಗೆದ್ದು ಬನ್ನಿ, ಆಗ ಸ್ಥಾನಮಾನದ ಬಗ್ಗೆ ಮಾತನಾಡೋಣ. ಈಗ ನಮ್ಮವರನ್ನೇ ನಾವು ಟೀಕಿಸುತ್ತಾ ಕೂರುವ ಸಮಯವಲ್ಲ ಎಂದು ಎಚ್ಚರಿಸಿದ್ದಾರಂತೆ. ಹೀಗಾಗಿ ಯತ್ನಾಳ್ ಸೇರಿದಂತೆ ಎಲ್ಲ ಬಿಜೆಪಿ ನಾಯಕರು ಅಸಮಾಧಾನಗಳನ್ನು ಮರೆತು ವಿಜಯೇಂದ್ರ ನಾಯಕತ್ವದಲ್ಲೇ ಅನುಸರಿಸಿಕೊಂಡು ಹೋಗುವ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನಲಾಗುತ್ತಿದೆ. ಅದರಲ್ಲೂ ಪ್ರಹ್ಲಾದ್ ಜೋಶಿ, ಆರ್ ಅಶೋಕ್ ಅವರಂತಹ ನಾಯಕರು ಹಿರಿಯ ಅಸಮಾಧಾನಿತರ ಮನವೊಲಿಸುವ ಪ್ರಯತ್ನವನ್ನು ಆರಂಭಿಸಿದ್ದಾರಂತೆ. ಒಟ್ಟಿನಲ್ಲಿ ವಿಜಯೇಂದ್ರ ಆಡಳಿತದಲ್ಲೂ ಕೂಡ ತಮ್ಮ ತಂದೆಯ ರಣನೀತಿಗಳನ್ನೇ ಮುಂದುವರಿಸಿಕೊಂಡು ಹೋದಂತಿದ್ದು, ತಮ್ಮ ಬಗೆಗಿನ ಟೀಕೆಗಳಿಗೆ ಸಾರ್ವಜನಿಕ ವೇದಿಕೆಯಲ್ಲಿ ಸ್ಪಷ್ಟನೆ ಉತ್ತರ ನೀಡುವ ಬದಲು ಚೆಂಡನ್ನು ಹೈಕಮಾಂಡ್ ಅಂಗಳಕ್ಕೆ ಎಸೆದು ತಂದೆಯಂತೆಯೇ ರಾಜಕೀಯ ಮತ್ಸದಿ ನಡೆ ತೋರಿದ್ದಾರೆ. ಹೀಗಾಗಿ ವಿಜಯೇಂದ್ರ ಬಿಜೆಪಿಯ ಎದುರಾಳಿಗಳನ್ನೆಲ್ಲ ಮೂಲೆಗುಂಪು ಮಾಡಿ ಹೋರಾಟ ಮುಂದುವರೆಸಿದ್ದು, ಲೋಕಸಭೆ ಚುನಾವಣೆಯಲ್ಲಿ ಗೆದ್ದು ಟೀಕೆಗಳಿಗೆ ಸಾಧನೆ ಮೂಲಕ ಉತ್ತರ ನೀಡೋ ಸಿದ್ಧತೆಯಲ್ಲಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.